ಧಾರವಾಡ ಬಿಜೆಪಿಯಲ್ಲಿ ಮನೆಯೊಂದು ನಾಲ್ಕು ಬಾಗಿಲು ಆದಂತಿದೆ. ಕರಸೇವಕ ಪರ ಬಿಜೆಪಿಯ ಎರಡನೇ ಹಂತದ ಹೋರಾಟ ದಿಢೀರಂತ ರದ್ದಾಗಿದೆ. ಧಾರವಾಡ ಬಿಜೆಪಿಯಲ್ಲಿ ಈಗ ಮನೆಯೊಂದು ನಾಲ್ಕು ಬಾಗಿಲು ಅನ್ನುವಂತಹ ಒಂದು ವಿಚಾರ. ಕರಸೇವಕ ಪರ ಬಿಜೆಪಿಯ ಎರಡನೇ ಹಂತದ ಹೋರಾಟ ಏನಿದೆ ಅದು ಈಗ ದಿಢೀರಂತ ರದ್ದಾಗಿ ಹೋಗಿದೆ. ಪಕ್ಷದಲ್ಲಿ ಆಂತರಿಕ ತಿಕ್ಕಾಟದಿಂದ ಶಸ್ತ್ರತ್ಯಾಗ ಮಾಡಿದ್ರ ಶ್ರೀಕಾಂತ್ ಪರ ಎರಡನೇ ಹಂತದ ಹೋರಾಟಕ್ಕೆ ತಯಾರಿ ನಡೆಸಿದ್ದಂತಹ ನಾಯಕರು ದಿಢೀರಂತ ಹಿಂದೆ ಸರಿದಿದ್ದಾರೆ. ಲೋಕಸಭೆ ಎಲೆಕ್ಷನ್ಗೆ ಮತ್ತಷ್ಟು ಮೈಲೇಜ್ ಪಡೆಯೋಕೆ ಮುಂದಾಗಿದ್ದ ಬಿಜೆಪಿಯಲ್ಲಿ ಬಣ ರಾಜಕೀಯದಿಂದ ಹೋರಾಟ ದಿಢೀರಂತ ರದ್ದಾಗ್ಬಿಟ್ಟಿದೆ. ಪ್ರಹ್ಲಾದ್ ಜೋಶಿ, ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ ಇವರೆಲ್ಲರೂ ಕೂಡ by vijayendra ಸೇರಿದಂತೆ ನಾಲ್ಕು ಬಣಗಳಾಗಿ ಈಗ ಮಾರ್ಪಾಡಾದಂತಿದೆ. ಅಂದ್ರೆ ಮನೆಯೊಂದು ನಾಲ್ಕು ಬಾಗಿಲು ತೀವ್ರ ಚರ್ಚೆಗೆ ಗ್ರಾಸವಾದಂತಹ ಬಿಜೆಪಿಯಲ್ಲಿ ಈಗ ಬಣ ರಾಜಕೀಯ. ಧಾರವಾಡ ಬಿಜೆಪಿಯಲ್ಲಿ ಮನೆಯೊಂದು ನಾಲ್ಕು ಬಾಗಿಲು. ಧಾರವಾಡ ಬಿಜೆಪಿ ಏನಿದೆ ಆ ಪಾಳಿಯ ಈಗ ಒಂದು ಬಣ ಅಲ್ಲ, ನಾಲ್ಕು ಬಣಗಳಾಗಿ ಮಾರ್ಪಾಡಾಗಿದೆ. ಪಕ್ಷದಲ್ಲಿ ಆಂತರಿಕ ತಿಕ್ಕಾಟ ಏನಿದೆ ಜೋರಾಗ್ತಾ ಇದೆ. ಹಾಗಾಗಿನೇ ಈಗ ಕರಸೇವಕ ಬಂಧನ ಆಗಿತ್ತಲ್ಲ, ಶ್ರೀಕಾಂತ್ ಪರವಾಗಿ ಒಂದಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ರು, ಶ್ರೀಕಾಂತ್ ಬಿಡುಗಡೆ ಆಗ್ಬೇಕು ಅಂತ. ಅದೇ ರೀತಿಯಾಗಿ ಅದನ್ನೇ ಅಸ್ತ್ರವಾಗಿ ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ವಿರುದ್ಧ ಒಂದಷ್ಟು ವಾಗ್ಬಾಣಗಳನ್ನ ಪ್ರಯೋಗ ಮಾಡ್ತಾ ಇದ್ರು. ಕಾಂಗ್ರೆಸ್ ಏನಿದೆ ಹಿಂದೂಗಳ ವಿರುದ್ಧವಾಗಿ ನಡ್ಕೊಳ್ತಾ ಇದೆ, ಶ್ರೀರಾಮನ ವಿರುದ್ಧವಾಗಿ ನಡ್ಕೊಳ್ತಾ ಇದೆ, ಅಯೋಧ್ಯೆ ಮಂದಿರಕ್ಕಾಗಿ ಹೋರಾಟ ಮಾಡಿದಂತಹ ಕರಸೇವಕರನ್ನ ಬಂಧನ ಮಾಡಿ ಹಿಂದೂ ವಿರೋಧಿ ಸರ್ಕಾರವಾಗಿ ನಡ್ಕೊಳ್ತಾ ಇದೆ ಅಂತ ಅನೇಕ ಹೋರಾಟಗಳನ್ನ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಸಿಟಿ ರವಿ ಇರ್ಬೋದು, by vijayendra ಇರ್ಬೋದು, ಅನೇಕರು ಪ್ರತಿಭಟನೆಗಳನ್ನ ಮಾಡುವ ಮೂಲಕ ಶ್ರೀಕಾಂತ್ ಪರವಾಗಿ ನಿಂತಿದ್ರು. ಯಾವ ವಿಐಪಿಗೂ ಕಡಿಮೆ ಅಲ್ಲ ಅನ್ನೋ ರೇಂಜ್ಗೆ ಶ್ರೀಕಾಂತ್ ಪರವಾಗಿ ಒಂದಷ್ಟು ಪ್ರತಿಭಟನೆಗಳು, ಹೋರಾಟಗಳು ನಡೆದ್ವು ಕರಸೇವಕನಿಗಾಗಿ. ಆದ್ರೀಗ ಹಿಂದೆ ಸರ್ಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಲ್ಲಪ್ಪ, ನಿಜಕ್ಕೂ ಕೂಡ ಒಂದ್ ರೀತಿಯ ಕುತೂಹಲದ ಬೆಳವಣಿಗೆನೇ ಇದು. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಶ್ರೀಕಾಂತ್ ಪರವಾಗಿ ಅನೇಕರು ಬಂದ್ರು, ಹೋರಾಟ ಪ್ರತಿಭಟನೆ ಮಾಡಿದ್ರು. ಆದ್ರೀಗ ಇದಕ್ಕಿದ್ದಂತೆ ಹಿಂದೆ ಸರಿಯೋದಕ್ಕೆ ಕಾರಣ ಏನು ಅಂತ?
ಸೌಖ್ಯ, ಸದ್ಯ ಧಾರವಾಡ ಜಿಲ್ಲೆಯ ಪರಿಸ್ಥಿತಿ ಯಾವ ಮಟ್ಟಿಗೆ ಅಂತಂದ್ರೆ ಮನೆಯೊಂದು ನಾಲ್ಕು ಬಾಗಿಲ ಆದಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ಒಬ್ಬೊಬ್ಬರ ನಾಯಕರ ನಡುವೆ ಇವತ್ತು ತಾಳಮೇಳ ಇಲ್ಲದಂತಹ ಸ್ಥಿತಿ ಇವತ್ತು ಧಾರವಾಡ ಜಿಲ್ಲೆಯ ಬಂದಿದೆ. ಧಾರವಾಡ ಜಿಲ್ಲೆ ಅಂದ್ರೆ ಬಿಜೆಪಿಯ ಭದ್ರಕೋಟೆ. ಅಂತಹ ಬಿಜೆಪಿಯ ಭದ್ರಕೋಟೆ ಇವತ್ತು ಹೆಂಗಿದೆ ಅಂತಂದ್ರೆ ಮನೆಯೊಂದು ನಾಲ್ಕು ಬಾಗಿಲು ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ ಶ್ರೀಕಾಂತ್ ಪೂಜಾರಿಯ ಪ್ರಕರಣ. ಇವತ್ತು ಶ್ರೀಕಾಂತ್ ಪೂಜಾರಿಯ ಪ್ರಕರಣ ಸಾಕಷ್ಟು ಇವತ್ತು ರಾಜಕೀಯವಾಗಿ ಪಡೆದುಕೊಳ್ತು ಬಿಜೆಪಿ. ಇದನ್ನೇ ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ತು. ನಂತರ ಇಲ್ಲಿ ಅಂದರೆ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರೇ ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಂದು ಖುದ್ದಾಗಿ ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯ ಮುಂದ್ಗಡೆ ಅಂತಂದ್ರೆ ಬೃಹತ್ ಆದಂತಹ ಒಂದು ಪ್ರತಿಭಟನೆ ಮಾಡಿದ್ರು. ಇಲ್ಲಿ ಸುಮಾರು 10,000 ಜನರನ್ನ ಸೇರುವಂತಹ ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೆ ಇವರಿಗೆ ಸೇರಿದ್ದು ಜನ ಎಷ್ಟು ಅಂತ ನೋಡಿದಾಗ ಇಲ್ಲಿ ಅಂದ್ರೆ ಕೇವಲ 500 ಮತ್ತು 600 ಜನರು ಮಾತ್ರ. ಅಂದ್ರೆ ನಿರೀಕ್ಷೆಗೆ ತಕ್ಕಷ್ಟು ಇಲ್ಲಿ ಜನ ಸೇರ್ಲ. ಇದನ್ನ ಹೀಗಾಗಿ ಅಂದ್ರೆ ಮತ್ತೊಂದು ಹೋರಾಟ ಮಾಡ್ಕೊಳ್ಬೇಕು. ಅದು ಯಾವ ಮಟ್ಟಿಗೆ ಅಂತಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ನೇತೃತ್ವದಲ್ಲೇ ಮತ್ತೊಂದು ಹೋರಾಟವನ್ನು ಹಮ್ಮಿಕೊಳ್ಳಬೇಕು. ಏನು ಇನ್ಸ್ಪೆಕ್ಟರ್ ಇದ್ದಾರೆ ಮೊಹಮ್ಮದ್ ರಫೀಕ್ ತಹಸೀಲ್ದಾರ್ ಅವ್ರನ್ನ ಅಮಾನತು ಮಾಡುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತೇಳಿ ಖುದ್ದಾಗಿ ಒಂದು ಖಡಕ್ ಎಚ್ಚರಿಕೆಯನ್ನ ಇಲ್ಲಿ ಅಂದ್ರೆ ಆರ್ ಅಶೋಕ್ ಅವರು ನೀಡಿದ್ರು. ಆದ್ರೆ ಒಂದ್ ಕಡೆ ಆರ್ ಅಶೋಕ್ ಅವರು ಇಲ್ಲಿ ಅಂದ್ರೆ ಪ್ರತಿಭಟನೆಗೆ ಮಾಡುವುದಾಗಿ ಹೇಳಿ ಹೋದ್ರು. ಆದ್ರೆ ಈ ಪ್ರತಿಭಟನೆ ಕೈ ಬಿಟ್ಟದ್ದು ಯಾಕೆ ಅನ್ನೋದು ಇಲ್ಲಿ ಅಂತಂದ್ರೆ ಇದಕ್ಕೆ ಮೂಲ ಹುಡುಕುತ್ತಾ ಹೋದಾಗ ಇಲ್ಲಿ ಅಂತಂದ್ರೆ ಈ ಒಂದು ಬಿಜೆಪಿ ಇಂತಹ ಪರಿಸ್ಥಿತಿ ಬಂದೋಗಿದೆ. ಇಲ್ಲಿ ಒಬ್ಬೊಬ್ಬರ ನಾಯಕರ ನಡುವೆ ಇವತ್ತು ತಾಳಮೇಳ ಇಲ್ಲದಂತಾಗಿದೆ. ಅದು ಯಾವ ಮಟ್ಟಿಗೆ ಅಂದರೆ ಧಾರವಾಡ ಜಿಲ್ಲೆಯಲ್ಲಿ ಜೋಶಿ ಅವರ ಒಂದು ಬಣ, ಅರವಿಂದ್ ಬೆಲ್ಲದವರ ಒಂದು ಬಣ ಮತ್ತು ಇತ್ತೀಚೆಗೆ ಉದಯವಾಗಿರುವಂತಹ ಮಹೇಶ್ ತೆಂಗಿನಕಾಯಿ ಅವರ ಒಂದು ಬಣ. ಇದರ ನಡುವೆ ಅಂತಂದ್ರೆ ಈ ಮೂವರ ನಡುವೆ ಮತ್ತೊಂದು ಬಣ ಇಲ್ಲಿ ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ವಿಜಯೇಂದ್ರ ಅವರ ಬಣ. ಹೀಗಾಗಿ ನಾಲ್ಕು ಬಣಗಳು ಹುಟ್ಟಿಕೊಂಡಿವೆ. ಹೀಗಾಗಿ ನಾಲ್ಕು ಬಣಗಳು ಹುಟ್ಟಿಕೊಂಡಿದ್ರಿಂದ ಇವತ್ತು ಮೊನ್ನೆ ತಾನೇ ಇದೇ 9ರಂದು ಹಮ್ಮಿಕೊಂಡಂತಹ ಒಂದು ಪ್ರತಿಭಟನೆಯನ್ನ ಕೈ ಮುಟ್ಟಿತು.
Okay
ಇದಕ್ಕೆಲ್ಲವೂ ಕಾರಣ ಏನಂತಂದ್ರೆ ಬಿಜೆಪಿಯಲ್ಲಿ, ಧಾರವಾಡ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲದ ಸಂಬಂಧ ಒಂದು ಬೃಹತ್ ಪ್ರತಿಭಟನೆಯನ್ನ ಕೈ ಬಿಡ್ತು ಮತ್ತು ಪ್ರಮುಖ ಬೇಡಿಕೆ ಇಟ್ಟು ಆ ಬೇಡಿಕೆಯನ್ನೇ ಇವತ್ತು ಹಿಂಜರಿದಿದ್ದಾರೆ. ಸೌಖ್ಯ.
okay, thank you Yallappa ನಿಮ್ಮೆಲ್ಲ ಡೀಟೇಲ್ಸ್ಗೆ.